ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ ಬೇಕೇ ಬೇಕಲ್ವಾ? ಎಸ್, ಹೊಸ ವರ್ಷ ಪ್ರಾರಂಭ ಆಗಿದೆ. ಮೂರು ರಾಜಕೀಯ ಪಕ್ಷಗಳಲ್ಲಿ ಆಂತರಿಕವಾಗಿ ಕೆಲವೊಂದು ಬೆಳವಣಿಗೆಗಳಾಗಿವೆ. ಬಹಳ ಮಹತ್ವದ ಸುದ್ದಿ ಅದು. ಕಾಂಗ್ರೆಸ್ ಬಗ್ಗೆ ನಾನು ನಿನ್ನೆ ಕೂಡ ಮಾತನಾಡಿದೆ. ಎಸ್, ಇವತ್ತು ಬಂದ ಮಾಹಿತಿಯ ಪ್ರಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಆಪ್ತ ಸಚಿವರ ಜೊತೆ ನಿನ್ನೆ ಚರ್ಚೆ ನಡೆಸಿದ್ರು. DK Shivakumar ವಿದೇಶದಲ್ಲಿದ್ದಾರೆ, ಇನ್ನು ಹೊಸ ವರ್ಷದ ಆಚರಣೆಯನ್ನು ಮುಗಿಸಿ ಬಂದಿಲ್ಲ. ಇದು ಕಾಂಗ್ರೆಸ್ನ ಸ್ಥಿತಿ. ಇನ್ನು ಬಿಜೆಪಿ ಬರೋದಾದರೆ ಬಿಜೆಪಿ ವಿಚಾರದಲ್ಲಿ JP Nadda ಅವರು ಬೆಂಗಳೂರಿಗೆ ಆಗಮಿಸಿದ್ದಾರೆ. ಸೊ ನಿನ್ನೆ ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಅವರು ನಡ್ಡಾ ಅವ್ರ ಜೊತೆ ಚರ್ಚೆ ನಡೆಸಿದ್ರು. ಹಾಗೇನೆ ಅವ್ರ ಜೊತೆ ಪ್ರತಿಪಕ್ಷದ ನಾಯಕ ಅಶೋಕ್, ವಿಧಾನ ಪರಿಷತ್ ನಾರಾಯಣಸ್ವಾಮಿ ಮೊದಲವರು ಇದ್ದರು. ಸೊ ಇವತ್ತು ಕೂಡ ಸಂಜೆ ಬಹುಮಟ್ಟಿಗೆ ನಡ್ಡಾ ಇನ್ನೊಮ್ಮೆ ಬಿಜೆಪಿ ನಾಯಕರನ್ನ ಭೇಟಿ ಮಾಡ್ತಾರೆ. ಇದರಲ್ಲಿ ಯತ್ನಾಳ್ ಗುಂಪು ಏನು ಮಾಡುತ್ತೆ ಏನು ಮಾಡಲ್ಲ ಅನ್ನೋದು ಗೊತ್ತಿಲ್ಲ. But fight is serious in the sense you see that BJPಯ ವರಿಷ್ಠರು ಈಗ ಯಾವುದಾದ್ರೂ ಒಂದು ತೀರ್ಮಾನ ತೆಗೆದುಕೊಳ್ಬೇಕಾದ ಸ್ಥಿತಿ ಬಂದಿದೆ. ಇದು ಇಲ್ಲಿಗೆ ನಿಲ್ಲಲ್ಲ ಅಂತ ನನಗೆ ಅನ್ಸುತ್ತೆ. Coming to the JDS. Yes, ಇವತ್ತಿಗೆ JDS ಬಗ್ಗೆ ಮಾತನಾಡೋಣ ಅಂದ್ಕೊಂಡಿದ್ದೀರಿ. BJP ಮತ್ತು ಕಾಂಗ್ರೆಸ್ನಲ್ಲಿ ಏನು ಬೆಳವಣಿಗೆ ಆಗುತ್ತೆ, ಬೆಳವಣಿಗೆ ಆದ ಮೇಲೆ ನಾನು ಅದರ ಬಗ್ಗೆ ಚರ್ಚೆ ಮಾಡ್ತೀನಿ. ಸೊ ಈಗ ನಾನು JDS ಬಗ್ಗೆ. ಸೊ JDSನಲ್ಲಿ ಕಳೆದ 2 ದಿವಸದಿಂದ ಬಹಳ ಮಹತ್ವದ ಬೆಳವಣಿಗೆಗಳಾಗ್ತವೆ. ಸೊ ಏನು ಬರುವ ಈ ಜನವರಿ 14ರ ನಂತರ, ಸಂಕ್ರಾಂತಿಯ ನಂತರ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಪಟ್ಟ ಕಟ್ಟಬೇಕು ಅನ್ನೋ ತೀರ್ಮಾನಕ್ಕೆ ಸನ್ಮಾನ್ಯ ಕೇಂದ್ರ ಸಚಿವರಾಗಿರುವಂಥ ಕುಮಾರಸ್ವಾಮಿಯವರು ಬಂದಿದ್ದರು. ಸೊ ಅವರು ಈ ಮೊದಲೇ ಹಿಂಟ್ ಕೂಡ ಕೊಟ್ಟಿದ್ರು, ಇನ್ನು ನಾನು ಕೇಂದ್ರ ಸಚಿವನಾಗಿ ಬೇರೆ ಬೇರೆ ಯು ಸಿ that ಜವಾಬ್ದಾರಿ ನನಗಿರುತ್ತೆ, ಆದ್ದರಿಂದ ಪಕ್ಷವನ್ನು ನಿಖಿಲ್ ಕುಮಾರಸ್ವಾಮಿ ಅವರು ನಡೆಸ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಅದಕ್ಕೆ ಪಕ್ಷದ ವರಿಷ್ಠ ನಾಯಕರು ಆದಂಥ ಸನ್ಮಾನ್ಯ Devegowda ರು ಆಶೀರ್ವಾದ ಕೊಟ್ಟರು. ಆದರೆ ಈಗ ಬೇರೆ ಬೆಳವಣಿಗೆ ಆಗಿದೆ. ಪಕ್ಷದ ಕೆಲವು ಹಿರಿಯ ನಾಯಕರುಗಳು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಅದು ಹೇಗೆ ಗೊತ್ತಾ? ಈ ರಾಜ್ಯ ಸತ್ತೆಯಲ್ಲಿ ಹಾಗೆ ಇರುತ್ತೆ. ಈ ಕೃಷ್ಣದೇವರಾಯರ ಕಾಲದಲ್ಲೂ ಹಾಗೆ ಇತ್ತು. ಬೇರೆ ಬೇರೆ ರಾಜ್ಯ ಸತ್ತೆಯಲ್ಲಿ ನೀವು ಈ ಯುವರಾಜರಿಗೆ ರಾಜ್ಯದ ಪಟ್ಟವನ್ನು ಕಟ್ಟೋ ಸಂದರ್ಭದಲ್ಲಿ ಮಂತ್ರಿಗಳು ತರಲೆ ಗಿರಲೆ ಮಾಡಿಬಿಡ್ತಿದ್ರು. ಅದೆಲ್ಲ ಆ ಕುಟುಂಬದವ್ರು ಬೇರೆಯವ್ರು ಯಾರೋ ತರಲೆ ಮಾಡ್ತಿದ್ರು. ಅದು ರಕ್ತಪಾತವೇ ಆಗೋಗ್ಬಿಟ್ಟಿದೆ ಈ ದೇಶದ ಇತಿಹಾಸದಲ್ಲಿ. ರಾಜಸತ್ತೆ ಅನ್ನೋದ್ರದ್ದು ಹಾಗೇನೆ. ಅಂದರೆ ಯಾರು ರಾಜರ ಮಹಾರಾಜರ ನಂತರ ಯುವರಾಜ ರಾಜರಾಗಬೇಕು, ಅದು ಬಹಳ ಸರಳವಾದ ಸೂತ್ರ ಅಲ್ವಾ? ಅದಕ್ಕೆ ವಿರೋಧ ವ್ಯಕ್ತಪಡಿಸೋರು ಇದ್ದೇ ಇರ್ತಾರೆ. ಸೊ ಮಂತ್ರಿಗಳು ಎಸ್ಪೆಷಲಿ ಪಿತೂರಿ ಮಾಡ್ತಾರೆ. ಸೊ ಮಂತ್ರಿಗಳು ಎಷ್ಟೋ ಸಂದರ್ಭದಲ್ಲಿ ರಾಜನನ್ನ ಯುವರಾಜನನ್ನ ಮುಗಿಸೋ ಕೆಲಸ ಮಾಡ್ತಾರೆ. ಇದೆಲ್ಲ ನಡೀತಾ ಇರ್ತದೆ ರಾಜಸತ್ತೆಯಲ್ಲಿ. ಸೊ ಈಗಿರುವ ಪ್ರಶ್ನೆ JDSನಲ್ಲಿ ಹಿರಿಯ ನಾಯಕರುಗಳ ಈ ವಿರೋಧ ಏನಿದೆ, ತಕ್ಷಣ ನಿಖಿಲ್ ಕುಮಾರಸ್ವಾಮಿಯವರನ್ನ ಅಧ್ಯಕ್ಷರನ್ನಾಗಿ ಮಾಡುವುದು ಬೇಡ ಅನ್ನೋದು ಹಲವು ನಾಯಕರುಗಳ ಒತ್ತಾಯ ಅಂತ ಹೇಳಲಾಗ್ತಾ ಇದೆ. ಅದಕ್ಕೆ ಕಾರಣ ಅವರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ಅನುಭವ ಇಲ್ಲ, ಅದರಿಂದ ಪಕ್ಷವನ್ನು ಅವ್ರು ನಡೆಸ್ಕೊಂಡು ಹೋಗೋದು ಕಷ್ಟ ಆಗುತ್ತೆ. ಅದರ ಜೊತೆಗೆ ಸೊ ನಿಖಿಲ್ ಕುಮಾರಸ್ವಾಮಿ ಅಂತ ಡಬಲ್ ಟ್ರಿಬಲ್ ವಯಸ್ಸಾದವರು ಇದ್ದಾರೆ ಪಕ್ಷದಲ್ಲಿ ಅಲ್ವಾ? ಅವರು ಈ ಹುಡುಗನ ಜೊತೆ ಹೇಗೆ ವ್ಯವಹಾರ ಮಾಡೋದಕ್ಕೆ ಸಾಧ್ಯ, ಹೇಗೆ ಪಕ್ಷದ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳೋದು ಸಾಧ್ಯ, ಹೇಗೆ ಪಕ್ಷದ ಅಧ್ಯಕ್ಷರಿಗೆ ಕೈ ಮುಕ್ಕೊಂಡು ಹೋಗೋಕ್ಕೆ ಸಾಧ್ಯ? ಇದು ಬಹಳ ಮುಖ್ಯವಾದ ಪ್ರಶ್ನೆ JDSನಲ್ಲಿ ಕಾಡ್ತಾ ಇದೆ. ಇದೇ ಪ್ರಶ್ನೆ ಈಗ ನೀವು BJPಯಲ್ಲೂ ನೋಡ್ಬೋದು. BJPಯಲ್ಲಿ ಏನು ವಿಜಯೇಂದ್ರ ಅವರು ಅಧ್ಯಕ್ಷರಾದ ಮೇಲೆ ಹಲವು ಹಿರಿಯ ನಾಯಕರುಗಳಿಗೆ ಬೇಸರ ಆಗಿದೆ. ನಾವಿಷ್ಟು ವರ್ಷ ಪಕ್ಷದಲ್ಲಿದ್ದೀವಿ, ಇವ್ರು ಬಂದ್ಬಿಟ್ಟು Yadiyoorappa ಮಗ ಅನ್ನೋ ಕಾರಣಕ್ಕೆ ಮಾಡಿದಾರಲ್ಲ ಅಂತ. ಅದೇ ಪರಿಸ್ಥಿತಿ, ಅದೇ ಸ್ಥಿತಿ ಸೊ ಈ ಪಕ್ಷದಲ್ಲೂ JDSನಲ್ಲಿ ಬರೋ ಚಾನ್ಸಸ್ ಕಾಣ್ತಾ ಇದೆ. ಅದಕ್ಕೆ ಕೆಲವೊಂದು ಸೂತ್ರಗಳನ್ನು ಕೂಡ ನೀಡಲಾಗಿದೆ ಅನ್ನೋ ವರದಿಯಾಗಿದೆ, ವರದಿ ಇದೆ. ಏನದು ಸೂತ್ರ? ಅದು ಕ್ಲಾಸಿಕ್ ಇಂಟ್ರೆಸ್ಟಿಂಗ್. ಒಂದು, ಪಕ್ಷದ ಹಿರಿಯ ನಾಯಕರನ್ನ ಯಾರನ್ನೋ ಒಬ್ಬರನ್ನ ಅಧ್ಯಕ್ಷರನ್ನ ಮಾಡಬೇಕು. ಅದಕ್ಕೆ ಯೂಸ್ವಲಿ ಹೆಸರಿರೋದು ಬಂಡೆಪ್ಪ ಕಾಶಂಪುರ್ ಅಂತಿದ್ದಾರೆ, ಅವರು ಕುರುಬ ಜನಾಂಗದ ನಾಯಕರು. ಸೊ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿಬಿಟ್ಟು ನಿಖಿಲ್ ಅವರನ್ನು ಕಾರ್ಯಾಧ್ಯಕ್ಷರನ್ನ ಮಾಡಿಬಿಡ್ಬೇಕು. ಎಲ್ಲ ಅಧಿಕಾರವನ್ನ ಕಾರ್ಯಾಧ್ಯಕ್ಷರಿಗೆ ಕೊಟ್ಬಿಡ್ಬೇಕು, ಅಧ್ಯಕ್ಷರು ಅಧ್ಯಕ್ಷರಾಗಿರ್ಬೇಕು. ಈ ಸೂತ್ರವನ್ನು ಕೂಡ ಕೊಡಲಾಗಿದೆ ಅಂತ. ಬಹುತೇಕ ಸಂದರ್ಭದಲ್ಲಿ ಬಂಡೆಪ್ಪ ಕಾಶಂಪುರ್ ಏನಿದ್ದಾರೆ ಅವ್ರು ಇಂಥದಕ್ಕೆ ಯೂಸ್ ಆಗ್ತಾರೆ. ಸೊ ಈ ಮಧ್ಯದ ಏನೋ ಕೆಲವು ಇದಿರುತ್ತೆ ನೋಡಿ ವ್ಯವಸ್ಥೆಗಳಿಗೆ, ಸೊ ಅವ್ರನ್ನ ಮಾಡಿಬಿಡ್ಬೇಕು ಅಂತ. ಇನ್ನು ಕೆಲವು ಚೇಂಜಸ್ ಮಾಡಬೇಕು ಅಂತ. ಇನ್ನೊಬ್ಬ ಹಿರಿಯ ನಾಯಕ GT Devegowda ರೇನು ಪಕ್ಷದಿಂದ ಒಂದು ಅಂತರವನ್ನ ಕಾಯ್ದುಕೋತಾ ಇದ್ದಾರೆ. ಅವರಿಗೆ JDS ಶಾಸಕಾಂಗ ಪಕ್ಷದ ನಾಯಕರಾಗಬೇಕು ಅನ್ನೋ ಆಸೆ ಇದೆ. ಸೊ ಅವ್ರ ನಾಯಕರನ್ನಾಗಿ ಮಾಡಿಬಿಡ್ಬೇಕು, ಆವಾಗ ಬ್ಯಾಲೆನ್ಸ್ ಆಗುತ್ತೆ ಅನ್ನೋ ಸೂತ್ರ. ಈ ನಡುವೆ ಕೆಲವರು ಇಲ್ಲ ನಿಖಿಲ್ಗೆ ಇರಲಿ ಅಂತ ಹೇಳ್ತಾ ಇದ್ದಾರೆ, ನಿಖಿಲ್ ಅವರು ಇರಬೇಕು, ನಿಖಿಲ್ ಅವ್ರನ್ನೇ ಮಾಡಿಬಿಡೋಣ. ಸೊ ಅದರ ಜೊತೆಗೆ ಈ ಇಡೀ ಬೆಳವಣಿಗೆ ಏನಿದೆ, ಈ ಬೆಳವಣಿಗೆ ಗಮನಿಸ್ತಾ ಹೋದಾಗ JDSಗೆ that's facing a serious problem ಅಂತ. ಅವ್ರ ಪ್ರಾಬ್ಲಮ್ ಏನು ಅಂದರೆ, ನೀವು Devegowda ರ ಕುಟುಂಬವನ್ನು ಬಿಟ್ಟು ಬೇರೆಯವರನ್ನ ಮಾಡಿದರೆ, ಅಧ್ಯಕ್ಷರನ್ನಾಗಿ ಇನ್ನೊಂದು ಮಾಡಿದರೆ ಅವ್ರನ್ನ ಪೂರ್ಣಾವಧಿ ಅಧ್ಯಕ್ಷರನ್ನ ಇನ್ನೊಂದು ಮಾಡೋಕ್ಕಾಗಲ್ಲ. ಯಾಕಂದರೆ Devegowda ರ ಕುಟುಂಬ ಈ ಪಕ್ಷವನ್ನು ನಿಯಂತ್ರಿಸುತ್ತಾ ಬಂದ ರೀತಿ ಅವರು ಮುಂದೆ ನಿಯಂತ್ರಿಸಬೇಕಾದಿದೆಯಲ್ಲ, ಆ ಒಂದು ಬೆಳವಣಿಗೆಗಳಲ್ಲಿ ಇನ್ನೊಬ್ಬರು ಯಾವನೋ ಆದರೆ ಆಗಲ್ಲ ಅಂತ ನಂಬಿಕೆ, ಪಕ್ಷ ಯಾವಾಗ ಉಳ್ಕೊಳ್ಳಲ್ಲ ಅನ್ನೋ ಮಾತನ್ನು ಹೇಳಲಾಗ್ತದೆ. ಆ ಕಾರಣಕ್ಕಾಗಿ Devegowda ರ ಕುಟುಂಬದವರೇ ಬೇಕು. ಆದರೆ ಈ ವಿರೋಧ ಬಂದ ಮೇಲೆ ಈಗ JDS ಪಕ್ಷದ ಪಿತಾಶ್ರೀ ಅವರು ಇಬ್ಬರಿದ್ದಾರೆ ಅಲ್ಲಿ, ಪಿತಾಶ್ರೀ ಮತ್ತು ಪಿತಾಮಹ ಅಂತ. ನೀವು ಮಹಾಭಾರತ ಸೀರಿಯಲ್ ನೋಡಿದ್ರೆ ಇದೆಲ್ಲ ಅರ್ಥ ಆಗುತ್ತೆ. ರಾಜಕಾರಣ ಅಂದ್ರೆ ಮಹಾಭಾರತನೇ ತಾನೆ, ಇನ್ನೇನ್ರಿ ಬದನೆಕಾಯಿ ಅಲ್ವಾ? ಸೊ ಪಿತಾಮಹ ಅಂದ್ರೆ Devegowda ರು, ಪಿತಾಶ್ರೀ ಅಂದ್ರೆ ಕುಮಾರಣ್ಣವರು. ಸೊ ಈ ಪಿತಾಶ್ರೀ ಮತ್ತು ಪಿತಾಮಹ ಈಗ ಈ ಒಂದು ಪಕ್ಷದ ಒಳಗಡೆ ಉಂಟಾಗಿರುವ ಈ ಬೇಸರ ಏನಿದೆಯಲ್ವಾ, ಅದನ್ನು ಹೇಗೆ ಸರಿಪಡಿಸ್ತಾರೆ, what actually now is going to do ಇವರಿಬ್ಬರು ಅಂತ. ಸೊ ಬಹಳ ಸ್ಪಷ್ಟತೆ ಇದೆ. ಪಿತಾಮಹ ಮೊಮ್ಮಗನಿಗೆ ಆಶೀರ್ವಾದ ಆಗೋಗಿದೆ, ಅವರು ಆಶೀರ್ವಾದ ಮಾಡಿದ್ದಾರೆ, ಅವರೇ ಅಧ್ಯಕ್ಷರಾಗಬೇಕು ಅಂತ ಪಿತಾಮಹ. ಪಿತಾಶ್ರೀಗೆ ಹೌದು, ನನಗಿನ್ ಕೇಂದ್ರದ ಸಚಿವನಾಗಿದ್ದೀನಿ, ಮೋದಿಯವರು ಇರೋ ಕಾಲವರೆಗೆ ನಾನು ಸಚಿವನಾಗಿ ಇರ್ತೀನಿ, ಸಾಕು ನನಗೆ ಅಲ್ವಾ, ಆದ್ದರಿಂದ ಪಕ್ಷದ ಜವಾಬ್ದಾರಿಯನ್ನು ಮಗನಿಗೆ ಪಟ್ಟ ಕಟ್ಬಿಡೋಣ. ಸೊ ಪಟ್ಟ ಕಟ್ಟೋದಕ್ಕೆಲ್ಲ ವ್ಯವಸ್ಥೆ ಮಾಡಬೇಕಾದ್ರೆ ಸಂಕ್ರಾಂತಿ ನಂತರ ಪಟ್ಟ ಕಟ್ಟೋಣ ಅಂತ ಹೊಂಟ್ರೆ ಇವ್ರು ಯಾರೋ ಪಾರ್ಟಿ ಜನಗಳು ಬಂದ್ಬಿಟ್ಟು ಹಿರಿಯರ ಏನೋ ತರಲೆಗಳು ಶುರು ಮಾಡ್ಬಿಟ್ಟಿದ್ದಾರೆ. ಅಯ್ಯ ಅಯ್ಯ ಅಯ್ಯ, ಪಕ್ಷ ಅಂದ್ರೆ ಇವರಿಗೆ ಅವ್ರಿಗೆ ತಲೆನೇ ಇಲ್ಲ ಕಣ್ರಿ. ಈಗ ಜಿ ಟಿ Devegowda ಇರಲಿ, ಉಳಿದವರಾಗಲಿ, JDS ಪಕ್ಷ ಅಂದ್ರೆ ಯಾರ್ರೀ? Devegowda, ಕುಮಾರಣ್ಣ ಅಲ್ವಾ? ಅಲ್ಲ, ಇವನ್ ಕೇಳೋರು ಇಲ್ಲ, ಯಾರು ರೇವಣ್ಣ ಗೀವಣ್ಣ ಅವ್ರ ಮಕ್ಕಳೆಲ್ಲ ಮುಗಿಸಿ ಮೂಲೆಯಲ್ಲಿ ಹಾಕಲಾಗಿದೆ. ಸೊ ಅದಕ್ಕೆ ಆ ರೇವಣ್ಣ ಮಗ ಒಬ್ಬರು ನಿನ್ನೆಯಲ್ಲೂ ಮಾತಾಡಿದ್ದು ಒಂದು ನೋಡಿದೆ, ಸೂರಜ್ ರೇವಣ್ಣ ಅವರು. ಸೊ 25 ವರ್ಷಗಳ ಹಿಂದೆ ನಮ್ಮ ಕುಟುಂಬದ ಮೇಲೆ ಇದೇ ಸ್ಥಿತಿ ಬಂದಿತ್ತು, ನಮ್ಮನ್ನ ಮುಳುಗಿಸೋದಕ್ಕೆ ನೋಡಿದ್ರು. ಈಗ 25 ವರ್ಷದ ನಂತರ ನಮ್ಮ ಕುಟುಂಬದ ಮೇಲೆ, Devegowda ರ ಕುಟುಂಬದ ಮೇಲೆ ಪ್ರಹಾರ ನಡೀತಿದೆ ಅಲ್ರಿ.
ನಿಮ್ಮ ಕುಟುಂಬ ಕಟ್ಕೊಂಡು ಯಾರಿಗೆ ಏನ್ರಿ ಆಗುತ್ತೆ? ನಿಮ್ಮ ಪಕ್ಷದ ಬಗ್ಗೆ ಮಾತನಾಡ್ರಯ್ಯ ಅಂದ್ರೆ ಕುಟುಂಬದ ಬಗ್ಗೆ ಮಾತನಾಡ್ತೀಯಲ್ಲ ಪಾಣಯ್ಯ. ಪಕ್ಷ ಕುಟುಂಬದ ನಡುವೆ ವ್ಯತ್ಯಾಸನೂ ಇಲ್ಲ. ಪಕ್ಷವೇ ಕುಟುಂಬ, ಕುಟುಂಬವೇ ಪಕ್ಷ, ಕುಟುಂಬ ಪಕ್ಷ, ಪಕ್ಷ ಕುಟುಂಬ. ಇನ್ನು ರಾಜಕೀಯದಲ್ಲಿ ಬೆಳಿಬೇಕಾದ್ರೆ ಎಳೆ ನಿಂಬೆಕಾಯಿಗಳು ಅಲ್ವಾ? ಹೋಗ್ಬಿಟ್ಟು ಅವ್ರಿಗೆ ಅಟ್ಲೀಸ್ಟ್ ಪಬ್ಲಿಕ್ ಆಗಾದ್ರೂ ತಮ್ಮ ಪಕ್ಷಕ್ಕೇನೋ ಆಗ್ತಿದೆ ಅಂತ ಅಂದರೆ I can understand ಹೇಳ್ಬೋದಾಗಿತ್ತು. ಅದು ನಮ್ಮ ಕುಟುಂಬ, ನಮ್ಮ ಕುಟುಂಬ ಟಾರ್ಗೆಟ್ ಮಾಡ್ತಾರೆ. ಕರ್ನಾಟಕ ಜನರಿಗೆ ಬೇರೆ ಏನು ಇಲ್ವೇನ್ರಿ? ಅಥವಾ ಕಾಂಗ್ರೆಸ್ನವ್ರಿಗೆ ಏನು ಬೇರೆ ಇಲ್ವಾ? ಬರೇ Devegowda ರ ಕುಟುಂಬ, Devegowda ರ ಕುಟುಂಬ ಕಟ್ಕೊಂಡು ಏನ್ರಿ ಆಗ್ಬೇಕು ಅವರಿಗೆ? ನೀವು ಯಾಕೆ ಇದಕ್ಕೆ ಒಂಥರ ತಮ್ಮನ ಬಗ್ಗೆ ತಮ್ಮ ಕುಟುಂಬದ ತಮ್ಮ ಬಗ್ಗೆ ಮಾತಾಡ್ಕ, ಅದಕ್ಕೆ ಸ್ವಕುಚ ಮರ್ದನ ಅಂತಾರೆ. ಇನ್ನು ವ್ಯೂವರ್ಸ್ ಹೇಳೋಕ್ಕಾಗಲ್ಲ, ಸ್ವಲ್ಪ ನಾನ್ ವೆಜ್ ಆಗುತ್ತೆ. ಸ್ವಕುಚ ಮರ್ದನ ಅಂತ ಒಂದು ಮಾತಿದೆ. ಇದೇ ಕೆಲಸ, ತಮ್ಮ ಕುಟುಂಬ ನಮ್ಮ ಕುಟುಂಬ ಟಾರ್ಗೆಟು, ನಮ್ಮ ಕುಟುಂಬ ಯಾಕ್ರಿ ಮಾಡ್ತಾರೆ? Devegowda ರು ಕೆಲಸ ಮಾಡಿದ್ದಾರೆ, ಪ್ರಧಾನಿ ಆಗಿದ್ದಾರೆ, ಗೌರವ ಇದೆ, ಮುಖ್ಯಮಂತ್ರಿ ಆಗಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಲ್ವಾ? ಅದೇ ರೀತಿ ಕುಮಾರಸ್ವಾಮಿ ಅವರು ಕೂಡ ಮುಖ್ಯಮಂತ್ರಿ ಫಸ್ಟ್ ಟೈಮ್ ಚೆನ್ನಾಗೇ ಕೆಲಸ ಮಾಡಿದ್ದಾರೆ ಅವರು. ಯಾಕೆ ಬಂದ್ಬಿಟ್ಟು ನಿಮ್ಮನ್ನು ಟಾರ್ಗೆಟ್ ಮಾಡ್ತಾರೆ? ಅವ್ರು ರಾಜಕೀಯ ವಿರೋಧ ಮಾಡಿಸ್ತಾರೆ, ಮಣೆ ಮಾಡ್ತಾರೆ. ಅವ್ರ ಕೈಲಿ ದೇವ್ರ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತೆ ಏನ್ರಿ? ಹೌದಪ್ಪ, Devegowda ರ ಕುಟುಂಬ ಇವು ಬೆಳಗ್ಗೆ ಹೋಗ್ಬಿಟ್ಟು ನಾವು ಪೂಜೆ ಮಾಡಬೇಕು, ಪಾದ ಪೂಜೆ ಮಾಡಬೇಕು, ಸ್ವಾಮಿಗಳ ಟೈಪು ಹೂ ಹಾಕ್ಬೇಕು ಅಂತ ಫೈಟ್ ಮಾಡ್ತಾರೆ ರಾಜಕಾರಣದಲ್ಲಿ. They will fight. ಈಗ Siddharamaihai he will fight ಅಲ್ವಾ? ಹಾಗೇನೆ DK Shivakumar ಒಕ್ಕಲಿಗರ ನಾಯಕತ್ವ ಫೈಟ್ ಮಾಡ್ತಾರೆ, ಸುಮ್ಮನೆ ಕೂತ್ಕೋತಾರೆ ಅವರು. ಕುತ್ಕೊಬಿಟ್ಟು ನಿಮಗೆಲ್ಲ ಕೊಟ್ಬಿಟ್ಟು ಕುತ್ಕೊಳ್ಳಲ್ಲ, ಫೈಟ್ ಮಾಡಿ ಎದುರಿಸ್ಬೇಕಷ್ಟೇ. ನನ್ನ ಕುಟುಂಬ ಟಾರ್ಗೆಟ್ ಮಾಡ್ತಾರೆ. ಇದೊಂದು ಅಳೋದೊಂದು ಸಂಪ್ರದಾಯ ಆಗೋಗ್ಬಿಟ್ಟಿದೆ. Devegowda ರ ಕಾಲದಿಂದ ನೋಡ್ತಾ ಇದ್ದೇನೆ ನಾನು. ನನ್ನ ಕುಟುಂಬ ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ, ನಮ್ಮನ್ನು ಟಾರ್ಗೆಟ್ ಮಾಡ್ತಾರೆ. ರಾಜಕಾರಣ ಅದೇ ಕಣ್ರಿ, ರಾಜಕಾರಣ ಟಾರ್ಗೆಟ್ ಮಾಡೇ ಮಾಡ್ತಾರೆ. ಯಾವನ್ ಮಾಡಲ್ಲ? ನೀವು ಟಾರ್ಗೆಟ್ ಮಾಡಲ್ವಾ ಬೇರೆಯವರಿಗೆ? ಮಾಡಿಲ್ವಾ ನೀವು? ಎಷ್ಟು ಜನ ಒಕ್ಕಲಿಗರ ನಾಯಕರು ಬಡ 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 ಅಂತ ಬಡ್ದು ಉರುಳಿಸ್ಬಿಟ್ರಿ ನಿಮ್ಮ ರಾಜಕಾರಣದಲ್ಲಿ. ಯಾರ್ಯಾರನ್ನ ಉರುಳಿಸಿದ್ದೀರಿ ನೀವು? ಇಲ್ಲ ಪಾಪ ಬೈರೇಗೌಡರು ಹೇಳ್ತಿದ್ರು, ನಾಗೇಗೌಡರು ಹೇಳ್ತಿದ್ರು, YK Ramaiah ಹೇಳ್ತಿದ್ರು, ಇವ್ರ ಜೊತೆ ಎಲ್ಲ ನನ್ನ ಸಂಪರ್ಕ, ನಾನು ಮಾತಾಡಿದ್ ಗೊತ್ತಿದೆ, ಯಾಕೆ ನೀವೆಲ್ಲ ಈ ಒಕ್ಕಲಿಗರ ನಾಯಕರನ್ನು ಮುಳುಗಿಸಿದ್ರಿ ಅಂತ. ಈಗ ಒಟ್ಟು ನಮ್ಮನ್ನು ಮುಳುಗಿಸಿದ್ರಿ, ನಮ್ಮನ್ನು ಮುಳುಗಿಸಿದ್ರಿ, ನಮ್ಮನ್ನು ಉಳಿಸಿದ್ರಿ. So it's a serious thing ನಾ. ಸೊ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಈಗ ಅಧ್ಯಕ್ಷತೆ ಏನಿದೆ, ಈ ಎಲ್ಲ ಡೆವಲಪ್ಮೆಂಟ್ ನಡುವೆ ಒಂದು ಪ್ಯಾಚಪ್ ಆಗುತ್ತೆ. I know that. Patch up ಮಾಡಿಬಿಟ್ಟು ನಿಖಿಲ್ ಅವ್ರನ್ನೇ ಮಾಡ್ತಾರೆ, ಬೇರೆ ದಾರಿ ಇಲ್ಲ, ಬೇರೆ ಲೀಡರು ಇಲ್ಲ ಅವರಿಗೀಗ. ಸೊ ನಿಖಿಲ್ರೇ ಮಾಡಬೇಕು. ಆದರೆ ಇಷ್ಟು ನಿಖಿಲ್ ಅವರು ಎಷ್ಟರ ಮಟ್ಟಿಗೆ ಈ ಪಕ್ಷವನ್ನು ನಿರ್ವಹಿಸ್ತಾರೆ ಅಂತ ಅನುಭವ ಕಡಿಮೆ ಅವರಿಗೆ, ವಯಸ್ಸು ಕಡಿಮೆ. ಸೊ Devegowda ರ ಅನುಭವದ ಮುಂದೆ, ಕುಮಾರಸ್ವಾಮಿ ಅನುಭವದ ಮುಂದೆ ಇವರು ಇನ್ನೂ ಚಿಕ್ಕವರು. ಸೊ ಆದ್ದರಿಂದ ಅಷ್ಟು ಸುಲಭವಾದುದಲ್ಲ.
ಕಷ್ಟ. ಮತ್ತು ಅದ್ರ ಜೊತೆಗೆ ಒಂದು ರೀತಿ ಜನಾಕರ್ಷಿಸುವಂಥ ಒಂದು ವ್ಯಕ್ತಿತ್ವ ನಿಖಿಲ್ಗಿದ್ದಂಗೆ ನನಗೆ ಕಾಣ್ತಾ ಇಲ್ಲ. ಜನಾಕರ್ಷಣೆ ಇದಿರುತ್ತಲ್ಲ, ಒಬ್ಬ ಮಾಸ್ ಲೀಡರ್ ಆಗಿ ಬೆಳಿಬೇಕಾದಂಥ ಆ ಲಕ್ಷಣ ಕೂಡ ನಿಖಿಲ್ ಹತ್ರ ಕಾಣ್ತಾ ಇಲ್ಲ. ಅದಿಲ್ಲದೆ ನೀವು ಈ ಮೂರು ಚುನಾವಣೆಯಲ್ಲಿ ನಿಂತಿರಲ್ಲ, ಚುನಾವಣೆಯಲ್ಲಿ ನಿಂತು ಬೀಳೋ ಸಂದರ್ಭದಲ್ಲಿ ಹುಡುಗ ಬೀಳಬಾರ್ದಾಗಿತ್ತು ಅಂತಾನೆ ಬಯಸುವವನು ನಾನು. ಸೊ ರಾಜಕಾರಣ ಆದರೆ ಈ ಮೂರು ಚುನಾವಣೆ ಮಾತನಾಡದ ರೀತಿಗಳು ಅದು ಯಾವ ರೀತಿ ಅವ್ರಿಗೆ ಯಾರನ್ನ ಅಟ್ಯಾಕ್ ಮಾಡಬೇಕು, ಈ ರಾಜಕೀಯವಾಗಿ ಬೆಳಿಬೇಕು. ಈಗ ನಿಖಿಲ್ ಕುಮಾರಸ್ವಾಮಿ ಹೋಗ್ಬಿಟ್ಟು ಸಿದ್ದರಾಮಯ್ಯನ ಬೈದರೆ, ಇನ್ಯಾರೋ Yadiyoorappa ನ ಬೈಯಲ್ಲ, ಬೇರೆ Yadiyoorappa ಬೈದರೆ ಅವಾಗ ಏನಂತಾರೆ ಜನ? ಹಿರಿಯ ನಾಯಕರುಗಳು ಕನಿಷ್ಠ ಅವ್ರಿಗೆ ಗೌರವ ಕೊಡಬೇಕು. ನಿಮ್ಮ ರಾಜಕಾರಣ ಬೇರೆ ಮಾಡ್ಕೊಳ್ಳಿ, ನೀವು ರಾಜಕಾರಣ ಮಾಡೋದು ಬೇರೆ ಅಂತ ಯಾರು ಅನ್ನಲ್ಲ. ಆದರೆ ಎಸ್, ಹೋರಾಟದಿಂದ ಬಂದಂಥ ವ್ಯಕ್ತಿಗಳನ್ನು ನೀವು ನಿನ್ನೆ ಮೊನ್ನೆ ಹುಟ್ಟಿದವ್ರು ಬೈಯಕ್ಕೆ ಶುರು ಮಾಡಿಬಿಟ್ರೆ ಪೀಪಲ್ will reject. ಅದನ್ನೇ ನಿಖಿಲ್ ಅರ್ಥ ಮಾಡ್ಕೋಬೇಕಿತ್ತು. ಸೊ ಇಡೀ ಚುನಾವಣಾ ಪ್ರಚಾರದಲ್ಲಿ ಸಿದ್ದರಾಮಯ್ಯನವ್ರು ಬೈದರೆ, ಇನ್ನೊಬ್ಬರು ಬೈದರೆ ಏನಾಗುತ್ತೆ? ನೀವು ಏನು ಮಾಡ್ತೀರಿ ಅನ್ನೋದು ಹೇಳೋ ಮೂಲಕ ಜನರ ಸಮಸ್ಯೆಗಳನ್ನ ಎತ್ಕೊಂಡು ನೀವು ರಾಜಕಾರಣ ಮಾಡಿದ್ರೆ ಜನ ಬೆಂಬಲಾಡುತ್ತಿದ್ರು. ಆದರೆ ನೀವು ಜನರ ಸಮಸ್ಯೆಗಳನ್ನ ಎತ್ಕೊಂಡೇ ಇಲ್ಲ, ನೀವು ಬರೀ ನಿಮ್ಮ ಕುಟುಂಬದ ಸಮಸ್ಯೆಗಳನ್ನ ಎತ್ಕೊತೀರಿ. ನೀವು ಅಳುವುದು ನಿಮ್ಮ ಕುಟುಂಬಕ್ಕಾಗಿ, ನೀವು ನಗುವುದು ನಿಮ್ಮ ಕುಟುಂಬಕ್ಕಾಗಿ, ನೀವು ಏನು ಮಾಡಿದ್ರು ನಿಮ್ಮ ಕುಟುಂಬ ಬಿಟ್ಟು ಬೇರೆ ಈ ಕಡೆ ಬರೋದೇ ಇಲ್ಲ. What will happen? So ಜನರ ನಡುವಿನ ರಾಜಕಾರಣ ಮಾಡೋದಕ್ಕೆ ಬರೋದು. ಇಷ್ಟು ಇದಾಯಿತು. ಇದಾದಮೇಲೆ ನಿಖಿಲ್ ಈಗ ಎಲ್ಲಿ ಹೊರಟೋಗಿದ್ದಾರೆ ಗೊತ್ತಾಗ್ತಾಯಿಲ್ಲ. ಜನರ ಇಶ್ಯೂಗಳನ್ನು you take ಅಲ್ವಾ? ನೀವು ಹಳೆ ಕಾಲದಲ್ಲಿ, ಈ ಮಹಾರಾಜರ ಕಾಲದಲ್ಲೇ, ಯಾಕಂದ್ರೆ ರಾಜ್ಯ ಸತ್ಯದೆ ಹೇಳೋದು ನಾನು. ಸೊ ಮಹಾರಾಜರು ಆದವರು, ಯುವರಾಜರಾದವರು, ಯುವರಾಜರ ರಾಜ್ಯವನ್ನು ವಹಿಸ್ಕೊಳ್ಳೋಕ್ಕಿಂತ ಮೊದಲು ರಾತ್ರಿ ಕುದುರೆ ಮೇಲೆ ಕುತ್ಕೊಂಡು ಏನು ಅಂತ ನೋಡೋಕೆ ಹೋಗ್ತಿದ್ರಂತೆ. ಮಾರುವೇಷವನ್ನು ಧರಿಸಿ ಕುದುರೆ ಮೇಲೆ ಕೂತ್ಕೊಂಡು ಟಕ್ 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 ಇಡೀ ತನ್ನ ರಾಜ್ಯದಲ್ಲಿ ಯಾರ್ಯಾರಿದ್ದಾರೆ, ಏನು ಮಾಡ್ತಾರೆ ನೋಡೋದು, ಕಷ್ಟದಲ್ಲಿದ್ದವ್ರು ಹೆಲ್ಪ್ ಮಾಡೋದೆಲ್ಲ ಮಾಡ್ತಿದ್ರಂತೆ. ಈ ರಾಜ್ಯಸಭೆಯಲ್ಲಿ ಅಟ್ಲೀಸ್ಟು ಜನರ ಕಷ್ಟ ಸುಖ ಕೇಳೋದಕ್ಕಾದ್ರೂ ಓಡಾಡ್ಬೇಕಲ್ವಾ? ಇತ್ತೀಚೆಗೆ ಸುದ್ದಿನೇ ಇಲ್ಲ. ಈಗ ಅಧ್ಯಕ್ಷರು ಮಾಡಿದ್ಮೇಲೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಜನರ ಇಶ್ಯೂಗಳು ಸಾವಿರ ಇದೆ ಸರ್. ಗ್ರಾಮಾಂತರ ಪ್ರದೇಶ ಜನ ಸಾಯ್ತಿದ್ದಾರೆ, ರೈತರು ಸಾಯ್ತಿದ್ದಾರೆ ಅಲ್ವಾ? ಕೃಷಿಗೆ ವೈಜ್ಞಾನಿಕ ಬೆಲೆ ಇಲ್ಲ, ಕೃಷಿಕರ ಬದುಕು ಹಾರಿಬಲ್ ಆಗಿದೆ, ನಿರುದ್ಯೋಗ ಕಾಡ್ತಾ ಇದೆ. ಇಂಥ ವಿಚಾರಗಳನ್ನ ಎತ್ಕೊಂಡು ನೀವು ಹೋರಾಟ ಮಾಡಿದ್ರೆ ನಿಮ್ ಜನ ಮೆಚ್ಕೋತಿದ್ರು. ಬರೀ ಕುಮಾರಣ್ಣ ಮಗ ಅನ್ನೋ ಸರ್ಟಿಫಿಕೇಟ್ ಒಂದೇ ಸಾಕ? Devegowda ರ ಮೊಮ್ಮಗ ಅನ್ನೋ ಸರ್ಟಿಫಿಕೇಟ್ ಮಾತ್ರ ಸಾಕ? ಜನರ ನಡುವಿನ ರಾಜಕಾರಣ ಮಾಡೋದನ್ನ ನಿಖಿಲ್ ಕಲಿಬೇಕು. We should learn. ಆವಾಗ ಬೆಲೆ ಬರೋದು. ಜನರ ನಡುವಿಂದ ಎದ್ದು ಬರಬೇಕು. ಅಪ್ಪ ಅಜ್ಜದ ಕುಟುಂಬ ಓಕೆ, ಅವ್ರ ಹೆಸರು ಹೇಳ್ಕೊಂಡು ಎಲ್ಲಿ ಬರೀ ಬದುಕ್ತೀರಿ ನೀವು? ಎಲ್ಲಿ ಬರೀ Devegowda ರ ಹೆಸರು ಇಟ್ಕೊಂಡು ಮಾಡೋಕ್ಕಾಗುತ್ತೆ? Devegowda ರ ವಯಸ್ಸಾಗಿದೆ ಪಾಪ.
ಸೊ ಆ ಕಾರಣಕ್ಕಾಗಿ ಜನರ ನಡುವಿನ ರಾಜಕಾರಣವನ್ನು ಮಾಡಿದರೆ ಉಳ್ಕತ್ತೀರಿ, ಇಲ್ದಿರೆ ಮುಳುಗೋಗ್ತೀರಿ. ಜನ ರಿಜೆಕ್ಟ್ ಮಾಡ್ಬಿಡ್ತಾರೆ. ಈಗೆಲ್ಲ ಜನ ಏನು ಗೊತ್ತಾ, ನಾನು ಇಂತಹ ಕುಟುಂಬದಿಂದ ಬಂದವನು ಅಂತ ಹೇಳ್ಕೊಂಡು ಹೋಗೋಕ್ಕಾಗಲ್ಲ. ಅದು ಹೇಳ್ಕೊಂಡು ಹೋದ್ರೆ ವರ್ಕೌಟ್ ಆಗಲ್ಲ. ಈಗ ನಾನು ಕುತ್ಕೊಬಿಟ್ಟು ನಂದು ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬ, ನನ್ನ ಅಜ್ಜ ಹೀಗಿದ್ರು, ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ರು, ನಮ್ಮ ಮನೆ ಅಡಿಕೆ ತೋಟ ಎಲ್ಲ ಹೋಯಿತು, ನಾನು ಅವರ ಮೊಮ್ಮಗ ಅಂತ ಎದೆ ಎಬ್ಬಿಸ್ಕೊಂಡವ್ರು ಉಗಿತಾರಷ್ಟೇ. That is not the issue. ಜನರ ನಡುವಿನ ರಾಜಕಾರಣವನ್ನು ಮಾಡಬೇಕು, ಅದನ್ನು ನಿಖಿಲ್ ಕಲಿಬೇಕು. So overall it is not so easy, it is not so easy. JDS ಇದೇ ರೀತಿ ಆದರೆ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ. ಆ ಪಕ್ಷ ಇರುತ್ತೋ ಇಲ್ವೋ ಅಂತ ಹೇಳೋಕ್ಕಾಗಲ್ಲ. That much I will tell you. ಹೇಳುವೆ ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಸದಾ ಇರಲಿ. ನಮಸ್ಕಾರ.